ನಾ ನಮಸ್ಕಾರ ಕರ್ನಾಟಕ ಶಾಂತಿಯ ನಾಡು ಮಾಂಸ ಊರಬ್ಬ ಹಬ್ಬ ಮಾಂಸ ಮಾಡ್ಕೊಂಡು ತಿನ್ಕೊಂತ ಇದ್ದಂತ ನಮ್ಮ ಮದ್ದೂರು ಮಂಡ್ಯ ನಮ್ ನಮ್ ಜನ ಪಾಪ ಇವಾಗ ಇದ್ದಕ್ಕಿದ್ದಂಗೆ ಬೀದಿನಲ್ಲಿ ರಂಪಾಟಗಳನ್ನ ಮಾರೋ ಮಟ್ಟಕ್ಕೆ ಇವತ್ತು ಜನ ಅಲ್ಲಿ ಪಾಪ ನಾನು ಎರಡ್ ಮೂರು ಮಾಧ್ಯಮದಲ್ಲಿ ನೋಡಿದ್ರೆ ಜನಕ್ಕೆ ಯಾಕೆ ಸುಗೀತಾ ಇದ್ದಾರೆ ಅಲ್ವಾ ಏನೋ ಈ ರೀತಿ ಬೀದಿ ರಂಪಾಟಗಳನ್ನ ದೇವರನ್ನ ತಂದಿಟ್ಕೊಂಡು ಬೀದಿ ರಂಪಾಟ್ಗಳು ಮಾಡಿ ಗಲಾಟೆಗಳು ಮಾಡಿ ಈ ರೀತಿ ಮಾಧ್ಯಮಗಳು ಈ ರೀತಿ ನಿಷೇಧಾಜ್ಞೆ ನಮ್ಗೆಲ್ಲ ಬೇಕಾಗಿದ್ಯಾ ಆಮೇಲೆ ದೇವರನ್ನ ಮೆರವಣಿಗೆ ಮಾಡೋದು ಏನಕ್ಕೋಸ್ಕರ ಭಕ್ತಿ ಭಾವಗಳನ್ನ ತುಂಬಿ ಹರಿಸಕೋಸ್ಕರನಾ ಅಥವಾ ಗಲಾಟೆಗಳ ಮಾಡಿ ನಿಮ್ಮ ಪೊಲಿಟಿಕಲ್ ಅವನು ಮಾಡಕ್ಕೋಸ್ಕರ ಮೈಸೂರು ತಿಮ್ಮ ಇದನಲ್ಲ ಲೇಹ್ ತಿಮ್ಮ ಕರೆಕ್ಟ್ ಆಗಿ ಕೊಟ್ಟವ್ರೆ ನಿನಗೆ ತಿಮ್ಮ ಅಂತ ಹೆಸರು ಹ ಅದಕ್ಕೆ ನಿನಗೆ ಎಂ ಟಿಕೆಟ್ ಕೊಟ್ಟಿಲ್ಲ ಅವರು ಲೇ ತಿಮ್ಮ ಹ ಅಂತ ಹೇಳ್ಕಂತೀಯ ಹ ಯಾರ ಯಾ ಏನ ಅಲ್ಲಿ ಎಲ್ಲೋ ಓದ್ಗಂಬಂದು ಏನೋ ಅಡಿಯೋದಿಲ್ಲ ನಾನು ನಿಂದು ಹ ನೀವು ಮಾತ್ರ ನಿಮ್ ಮಕ್ಕಳು ನಿನ್ ಎಂ ಪಿ ಆಗ್ಬೇಕು ನಿನ್ ಮಕ್ಕಳು ಒಳ್ಳೊಳ್ಳೆ ಸ್ಕೂಲಲ್ಲಿ ಓದ್ಬೇಕು ನಿಮ್ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ಬೇಕು ಬೇರೆ ಅವ್ರ ಮಕ್ಕಳಿಗೆ ಪ್ರವೋಕ್ ಮಾಡಿ ಬೀದಿಗೆ ತಗೊಂಡ್ಬಂದ್ ಎರಡ್ ಎರಡು ಸಾವಿರ ಕಾಸುಗಳು ಕೊಟ್ಟು ಬಿಟ್ಬಿಟ್ಟು ಅವ್ರ ಕೈಲಿ ಓಡಿಸಿ ಮೈನ್ ಆಗಿ ನಾನು ನೆನೆ ಬಿ ಕೆ ಐ ತಿಂಕ್ ಹರಿಪ್ರಸಾದ್ ಅವರ ಒಂದು ವಿಡಿಯೋನ ನೋಡಿದೆ ಐ ತಿಂಕ್ ಫಾರ್ಮಲಿ ವಾಸ್ ಸ್ಪೀಕಿಂಗ್ ಫ್ಯಾಕ್ಟ್ಸ್ ಇಫ್ ಆಮ್ ನಾಟ್ ರಾಂಗ್ ಇಂಟಿ ಫ್ಯಾಕ್ಟ್ ಅನ್ನ ಮಾತಾಡ್ತಾ ಇದ್ದಾರೆ ಬಿ ಪ್ರಸಾದ್ ಒಂದು ಹದಿನೇಳು ಜನರ ಮುಸ್ಲಿಂ ಯುವಕರನ್ನ ಚೆನ್ನಾಗಿ ಚೆನ್ನಾಗಿ ಬೆಂಡೆತ್ತಿ ಅವರಿಗೆ ವಿ ಡೋಂಟ್ ಹ್ಯಾವ್ ಎನ್ಯೂ ಇಶ್ಯೂಸ್ ಕಲ್ಲು ಹೊಡಿಲಿಕ್ಕೆ ಅನ್ವಾಂಟೆಡ್ ಮಾಡಲಿಕ್ಕೆ ಅವ್ರಿಗೆ ಹಣ ಕೊಟ್ಟವ್ರು ಯಾರು ಮೊದಲು ಅದು ತನಿಖೆ ಆಗಬೇಕು ಯಾರು ಬ್ಯಾಕ್ ಗ್ರೌಂಡ್ ಅಂತ ಸರಾಮಯ್ಯ ಸರ್ಕಾರ ದಯಮಾಡಿ ತುಂಬಾ ಸೀರಿಯಸ್ ತಗೊಳ್ಬೇಕು ಆಮೇಲೆ ದ ಬಿಗ್ಗೆಸ್ಟ್ ಕ್ವೆಶನ್ ಇಸ್ ಏನಂತಂದ್ರೆ ಅವರು ಕಲ್ಲೊಡ್ದಿರೋರಿಗೆ ಚೆನ್ನಾಗಿ ಬೆಂಡೆತ್ತಿ ವಿ ವಾಂಟ್ ಫ್ಯಾಕ್ಸ್ ಔಟ್ ಹಣ ಯಾರು ಕೊಟ್ಟರು ಇದೆಲ್ಲ ಪೂರ್ವ ಯೋಜಿತ ಕಾರ್ಯಕ್ರಮನೇ ಆಮೇಲೆ ಆಸ್ಪರ್ ಕಾಂಗ್ರೆಸ್ನ ಬಿ ಕೆ ಹರಿಪ್ರಸಾದ್ ಅವರ ಸ್ಟೇಟ್ಮೆಂಟ್ ಪ್ರಕಾರ ನೂರ ಎಪ್ಪತ್ತೆರಡು ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಅಲ್ಲಿ ಸೇರಿದ್ರು ಅಂತ ದಟ್ ಮೀನ್ಸ್ ದಿಸ್ ಇಸ್ ಎಲ್ ವೆಲ್ ಪ್ಲಾನ್ಡ್ ಕ್ರಿಮಿನಲ್ ಕಾನ್ಸ್ಪಿರಸಿ ಷಡ್ಯಂತ್ರನೇ ಇತ್ತು ಓಕೆ ಈ ನೂರ ಎಪ್ಪತ್ತೆರಡು ಜನಕ್ಕೆ ಇನ್ವಿಟೇಷನ್ ಕೊಟ್ಟವರು ಯಾರು ಇವ್ರು ಎಷ್ಟು ಜನನೂ ಅರೆಸ್ಟ್ ಮಾಡಿಸ್ಬೇಕು ಒನ್ ಸೆವೆಂಟಿ ಟು ಫಿಗರ್ ಅನ್ನ ಬಿ ಕೆ ಹರಿಪ್ರಸಾದ್ ಕೊಟ್ಟಿದ್ದಾರೆ ಅಫಿಷಿಯಲ್ ಆಗಿ ಆನ್ ಇಸ್ ನೋ ಸ್ಟೇಟ್ಮೆಂಟ್ ಸೊ ಗೋಯಿಂಗ್ ಬೈ ಅಗೇನ್ಸ್ಟ್ ಈ ಸ್ಟೇಟ್ಮೆಂಟ್ ಗೋಯಿಂಗ್ ಬೈ ಸ್ಟೇಟ್ಮೆಂಟ್ ಅಂದಾಗ ನಮ್ಗೆ ಗೊತ್ತಾಗೋದೇನು ಅಂತಂದ್ರೆ ಈ ಒಂದು ಮದ್ದೂರಿನ ಗಲಾಟೆ ಏನಿದೆ ಪೂರ ನಿಯೋಜಿತವಾದದ್ದು ಕಲ್ಲೋಡಿಯವರು ಗಲಾಟೆ ಮಾಡೋರು ಎರಡು ಅಪ್ಪ ಒಬ್ಬರೇ ಇರ್ತಾರೆ ಹಿನ್ನೆಡೆ ಗಲಾಟೆ ಮಾಡ್ಸಕ್ಕೆ ಇದೆಲ್ಲ ಪ್ಲಾನ್ ಮಾಡಿದ್ರು ಒಬ್ಬನೇ ಏನಕ್ಕೆ ಮಾಡಿಸಿದ್ರು ಸೊ ಗೋಯಿಂಗ್ ಬೈ ಅವರ್ ಇನ್ವೆಸ್ಟಿಗೇಷನ್ ನಮ್ಮ ಇನ್ವೆಸ್ಟಿಗೇಷನ್ ಹೇಳೋದೇನು ಅಂತಂದ್ರೆ ಈ ಧರ್ಮಸ್ಥಳದ ಹತ್ಯಾಕಾಂಡ ಮತ್ತೆ ಸೌಜನ್ಯ ಪ್ರಕರಣದಲ್ಲಿ ಯಾವ ಮಂಗಳೂರು ಚಿಕ್ಕಮಗಳೂರು ಬೆಳ್ತಂಗಡಿ ಮಂಗಳೂರು ಉಡುಪಿ ಉಜಿರೆ ಇವೆಲ್ಲ ಒಂದು ಬೇಸ್ ಆಗಿತ್ತು ಬಿಜೆಪಿಗೆ ಹಿಂದೂ ಹೆಣ್ಣುಮಕ್ಕಳ ಜೀವನ ಜೀವನ ಬೀದಿಗೆ ಬಂದಾಗ ಕೊಲೆ ಆದಾಗ ಇವರುಗಳು ಅವರ ಜೀವನಕ್ಕೆ ಅವರ ಅವರಿಗೆ ಆದಂತ ಅನ್ಯಾಯ ಹಿಂದೂ ಹೆಣ್ಮಕ್ಕಳ ಅನ್ಯಾಯಕ್ಕೆ ಎಸ್ ಐ ಡಿ ರಚನೆ ಮಾಡಿ ನ್ಯಾಯ ಕೊಡಿಸೋದು ಬಿಟ್ಟು ಎಲ್ಲೋ ಒಂದು ಕಡೆ ರಾಜಕೀಯ ಮಾಡ ಕೊಟ್ಟರು ಹಂಗಾಗಿ ಮಂಗಳೂರು ಚಿಕ್ಕಮಂಗ್ಳೂರು ಬೆಳ್ತಂಗಡಿ ಹುಜ್ರೆ ಎಲ್ಲಾ ಕಡೆ ಬಿಜೆಪಿ ಬೇಸು ಕಳ್ಕೊಂಡಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ನನಗೆ ಎಷ್ಟೋ ಜನ ಬಿಜೆಪಿ ಐ ತಿಂಕ್ ಬಿಜೆಪಿ ಮತ್ತೆ ಹಿಂದುತ್ವದ ಕಾರ್ಯಕರ್ತರೇ ಫೋನ್ ಮಾಡಿ ಹೇಳ್ತಾರೆ ಸರ್ ವಿ ಆರ್ ಸೋ ಮಚ್ ಡಿಸ್ಟರ್ಬ್ ಅಂತ ನಾನು ಪೊಲಿಟಿಕಲ್ ಮಾತಾಡಕ್ಕೋಗೋಲ್ಲ ನಿಮ್ ಯೋಗ್ಯತೆ ನಿರ್ಮಾಣ ಮಾಡುತ್ತೆ ಯಾಕೆ ಅಂತಂದ್ರೆ ನೀವು ಇಲ್ಲೇನ್ ಮಾಡಿದ್ರಿ ನೋಡಿ ಆ ಹೆಣ್ಮಗಳನ್ನ ಕರ್ಕೊಂಬಂದು ಆ ಕೈಯಲ್ಲಿ ಕೆಟ್ಟ ಕೆಟ್ಟದಾಗ ಮಾತಾಡಿಸಿ ಮದ್ದೂರಲ್ಲಿ ಅವಳ ಬಾಯಿಯಲ್ಲಿ ಕೆಟ್ಟ ಕೆಟ್ಟ ಭಾಷೆ ಏಳಿಸಿ ಅವಳಿಗೆ ಒಡೆಸಿ ಆ ತಿಕ್ಕದ ಮೇಲೆಲ್ಲ ಬರಿಗಳು ಬಂದಾಗ ಒಡಿಸಿ ಈಗ ನೆಕ್ಸ್ಟ್ ಆಕೆಗೆ ಟಿಕೆಟ್ ಕೊಟ್ಟು ಎಂ ಎಲ್ ಎ ಕೂಡ ಆಶ್ಚರ್ಯ ಬರಬೇಡಿ ಬಟ್ ನಮ್ಮ ಮದ್ದೂರು ಮೈಸೂರು ಜನ ಮದ್ದೂರು ಮೈಸೂರು ಮಂಡ್ಯ ಜನರು ಬುದ್ಧಿವಂತ ಇದೀರಾ ಅಲ್ಲಿ ಅಲ್ಲಿ ವಕೀಲರು ಇದ್ದಾರೆ ಡಾಕ್ಟರ್ಸ್ ಇದಾರೆ ಬಿಸ್ನೆಸ್ ಮೆನ್ ಗಳಿದಾರೆ ಆಮೇಲೆ ಜಮೀನ್ದಾರ್ಗಳಿದ್ದಾರೆ ದಯಮಾಡಿ ಇಂತ ಒಂದು ಶೀರ್ಷಿಕೆ ಬಿಜೆಪಿ ಬಿತ್ತನೆ ಮಾಡಕ್ ಹೋಗ್ತಾ ಇದೆ ಯಾಕೆ ಅಂತಂದ್ರೆ ಮಂಗಳೂರು ಚಿಕ್ಕಮಂಗ್ಳೂರು ಉಜಿರೆ ಆ ಇಲ್ಲಿ ಉಜುರೇ ಬೆಳ್ತಂಗಡಿ ಧರ್ಮಸ್ಥಳ ಇಲ್ಲೆಲ್ಲ ಬೇಸ್ ಕಳ್ಕೊಂಡಿದೆ ಶೃಂಗೇರಿ ಎಲ್ಲ ಬೇಸ್ ಕಳ್ಕೊಂಡಿದೆ ಯಾಕೆ ಅಂತಂದ್ರೆ ಹಿಂದೂ ಹಿಂದುತ್ವ ಅಂತ ಹೇಳ್ಕೊಂಡು ಓಟ್ಗಳು ಕಳಿಸಿಕೊಂಡು ಅದೇ ಹಿಂದೂ ಹೆಣ್ಮಕ್ಳು ಕೊಲೆ ಆದಾಗ ಅತ್ಯಾಚಾರ ಆದಾಗ ಅವ್ರ ತನಿಖೆ ಮಾಡಕ್ ಹೋದಾಗ ರಾಜಕೀಯ ಮಾಡಕ್ ಹೋದಂತ ಬಿಜೆಪಿಗೆ ಅಲ್ಲಿನ ಜನರೇ ಅಲ್ಲಿನ ಹಿಂದುತ್ವ ಪ್ರೇಮಿಗಳೇ ಬುದ್ಧಿ ಕಲಿಸ್ತಾರೆ ಅವ್ರು ಯಾರು ಕೂಡ ಇವರಿಗೆ ಓಟ್ ಹಾಕಲ್ಲ ಅಂತ ಗೊತ್ತಾಗಿದೆ ಸೊ ಹಂಗಾಗಿ ಮದ್ದೂರನ್ನ ಮದ್ದೂರು ಮಂಡ್ಯನ ಟಾರ್ಗೆಟ್ ಮಾಡಿಕೊಂಡು ಹಿಂಗಿರೋ ಕುಮಾರಸ್ವಾಮಿನ ಸರ್ವನಾಶ ಮಾಡಿದಾಯ್ತು ಜೆಡಿಎಸ್ ನ ಸರ್ವನಾಶ ಮಾಡಿದಾಯ್ತು ಕುಮಾರಣ್ಣ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲೂ ಕೂಡ ಪ್ರಾಸಿಕ್ಯೂಷನ್ ಸ್ಟೇಟ್ ಗೌರ್ಮೆಂಟ್ ಯಡಿಯೂರಪ್ಪನ ಪೋಸ್ಕೋ ಕೇಸಲ್ಲೂ ಕೂಡ ಏನೋ ಪ್ರಾಸಿಕ್ಯೂಷನ್ ಸ್ಟೇಟ್ ಗೌರ್ಮೆಂಟ್ ಕಾಂಗ್ರೆಸ್ ಗೌರ್ಮೆಂಟ್ ನೋಡಿ ಯಡಿಯೂರಪ್ಪನ ಕೇಸನ್ನ ಡಿಕೆ ಶಿವಕುಮಾರ್ ಕೇಳ್ಕೊಂಡು ಹಂಗೆ ಹೋಲ್ಡ್ ಮಾಡ್ಕೊಂಡವ್ರೆ ಅದೇ ನಿಮ್ಮ ಗೆ ಕನ್ವಿಷನ್ ಕೊಟ್ರು ತಪ್ಪು ಮಾಡಿದನ ಕನ್ವಿಷನ್ ಕೊಡೋದು ತಪ್ಪೇನಿಲ್ಲ ಬಟ್ ನಾನು ನಿಮ್ಗೆ ಹೇಳ್ತಾ ಅಂತಂದ್ರೆ ನಿಮ್ಮನ್ನ ಮುಗಿಸ್ತಾ ಇರೋದು ಕುಮಾರಣ್ಣ ಜೆಡಿಎಸ್ನ ಮುಗಿಸ್ತಾ ಇರೋದು ಬೇರೆ ಯಾರೂ ಅಲ್ಲ ಕಾಂಗ್ರೆಸ್ ಅವರು ಎದುರು ಎದುರುಗಡೆ ಮಾತಾಡಿ ನಿಮ್ಗೆ ಬಿಡಿ ಮಾಡ್ಕೊಂತಾರೆ ಬಟ್ ದ ಆಕ್ಚುಯಲ್ ಕಿಲ್ಲರ್ ಆಫ್ ಜೆಡಿಎಸ್ ಅಂಡ್ ಕುಮಾರ್ ಸ್ವಾಮಿ ಫ್ಯಾಮಿಲಿ ಬಂದ್ಬಿಟ್ಟು ನನ್ ತಿಳಿದ ಮಟ್ಟಿಗೆ ನಾನು ನಿಮ್ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ ಇಟ್ಸ್ ಒನ್ಲಿ ಬಿಜೆಪಿ ಅವ್ರ ಮಾತನ್ನ ಕೇಳ್ಕೊಂಡು ನಿಖಿಲ್ಗೆ ಕೋಮವಾದಿಗಳನ್ನ ಆ ಕೋಮವಾದಿ ವಿಚಾರಗಳಿಗೆ ಸಪೋರ್ಟ್ ಮಾಡೋದನ್ನ ಮಾಡಕೋರೆ ಆಲ್ರೆಡಿ ನೆಲ ಕಚ್ಚಿದಾರ ಮುಂದಿನ ಎಲೆಕ್ಷನ್ ಅಲ್ಲಿ ಎರಡು ಮೂರು ಗೆಲ್ಲೋದು ತುಂಬಾ ಕಷ್ಟ ಕುಮಾರಣ್ಣ ನಿಮ್ಮಷ್ಟು ದೊಡ್ಡ ಅನುಭವ ಇಲ್ಲ ನಿಮ್ ತರ ನಾನು ಎರಡ್ ಸಿಎಂ ಆಗಿಲ್ಲ ಅಥವಾ ನಿಮ್ಮ ನಿಮ್ ತರ ತಂದೆ ಪ್ರಧಾನ ಮಂತ್ರಿ ಆಗಿಲ್ಲ ನಮ್ ತಂದೆ ನಮ್ ತಂದೆ ಎಸ್ ಬಿ ಐ ಎಂಪ್ಲಾಯಿ ಒಬ್ಬ ಒಕ್ಕಲಿಗ ರೈತಾಪಿ ಕುಟುಂಬ ನಮ್ದು ನಮ್ ತಾತ ಎಲ್ಲ ಬಟ್ ಒಂದು ಸಣ್ಣ ಪುಟ್ಟ ಜಮೀನ್ದಾರು ಬಟ್ ಆ ವಿಚಾರದಲ್ಲಿ ಹೇಳ್ತೀನಿ ಕುಮಾರಣ್ಣ ಈ ಬಿಜೆಪಿ ನಮ್ಗಣ್ಣು ಮತ್ತೆ ನೀವು ಅಲ್ಲೇನೋ ತಕ್ಕೋದ್ರೆ ಅವ್ನ ತಿಮ್ಮ ಅವನವನ್ನೆಲ್ಲ ಮೈಸೂರು ತಿಮ್ಮ ನಂಬ್ಕೊಂಡು ಹೋದ್ರೆ ಖಂಡಿತವಾಗಿ ನಿಖಿಲ್ ಯಾವತ್ತು ಕೂಡ ಆಗಲ್ಲ ಗೆಲ್ಲೋದು ಇಲ್ಲ ನಾನು ಬರ್ಲಿಕ್ಕಿ ಕೋಮವಾದನ ಪ್ರವೋಕ್ ಮಾಡಕ್ ಹೋಗ್ಬಿಡಿ ಶಾಂತಿಯನ್ನು ಆಡೋದು ಇವತ್ತಿಲ್ಲಿ ವಿಚಾರ ಮಾಡಬೇಕಾಗಿರೋದು ಸೆಂಟ್ರಲ್ ಗೌರ್ಮೆಂಟ್ ನೀವು ಕೂಡ ಕುಮಾರಸ್ವಾಮಿ ಅವರೇ ಮತ್ತೆ ಅವರು ಬೆಲೆ ಅಡಿಕೆ ಆಗಿದೆ ಏನೋ ನಿರುದ್ಯೋಗ ಸಮಸ್ಯೆಗಳಿದೆ ಮಕ್ಕಳಿಗೆ ಫೀಸ್ಗಳು ಜಾಸ್ತಿ ಆಗಿದೆ ಮೆಟ್ರೋ ಬೆಲೆ ಜಾಸ್ತಿ ಆಗಿದೆ ಹಾಲಿನ ಬೆಲೆ ಜಾಸ್ತಿ ಆಗಿದೆ ನೀರಿನ ಬೆಲೆ ಜಾಸ್ತಿ ಆಗಿದೆ ಕಸ ಗಬ್ಬು ನಾಥ ಗಲಾಟೆ ಆಮೇಲೆ ಭಕ್ತಿ ಅನ್ನೋ ಹೆಸರಲ್ಲಿ ಮೆರವಣಿಗೆಗಳು ಮಾಡಿಕೊಂಡು ಒಂದಕ್ಕೊಂದು ಗಲಾಟೆಗಳು ಮಾಡ್ಕೊಂಡು ಅವನೇ ಅವನ ಕಲ್ಲೋಡಿಯೋಕೊಬ್ಬ ಅಷ್ಟೊಂದಷ್ಟು ಜನ ಕಾಸು ಗಲಾಟೆಗಳು ಮಾಡ್ಸಕ್ಕೆ ಇನ್ನೊಂದು ಅದನ್ನು ವಿರೋಧ ಮಾಡ್ಕೊಂದು ಕಾಸು ಆಮೇಲೆ ಅಲ್ಟಿಮೇಟ್ ಆಗಿ ಈ ಒಂದು ಮೆರವಣಿಗೆ ಮತ್ತು ಧರ್ಮದ ಹೆಸರಲ್ಲಿ ಬೀದಿ ರಂಪಾ ನಿಷೇಧ ಇವೆಲ್ಲ ಬೇಕಾಗಿದ್ಯಾ ಕುಮಾರಸ್ವಾಮಿ ಅವರ ಆಮೇಲೆ ಇವತ್ತು ಆ ತಿಮ್ಮ ಆ ಮೈಸೂರು ತಿಮ್ಮನ್ ಮಾತು ಕೇಳ್ಕೊಂಡು ನಿಮ್ಮ ಸ್ಟ್ಯಾಂಡರ್ಡ್ಸ್ ಹಾಕ ಅವನ ಹೇಳ್ತೀನಲ್ಲ ಆ ತಿಮ್ಮ ನಿಮ್ಮ ಕಾಲ್ದೂಳಿನ ಕುಮಾರಸ್ವಾಮಿ ಅವ್ನು ಅವನ ಜೊತೆ ಹೋಗಿ ನಿಂತ್ಕೊಂಡ್ರೆ ನೀವು ಅದೇ ಮಟ್ಟಕ್ಕೆ ಓಟಾ ಬಿಡಿದೀರ ಅವನಿಗೆ ಆಪರೇಷನ್ಸ್ಗೆ ಅವ್ರ ಅವ್ರ ಪಕ್ಷದವ್ರು ಕೊಟ್ಟವ್ರೆ ಹೋಗಿ ಅಲ್ಲಿ ಗಲಾಟೆಗಳು ಮಾಡ್ಸು ಅಂತ ನಾನು ರಾಜ್ಯ ಸರ್ಕಾರ ಕೇಳ್ದೇನು ಅಂತಂದ್ರೆ ನಿಮ್ಗೆ ಯಾರ್ಯಾರ ಮೇಲೆ ಡೌಟ್ ಇದೆಯಾ ನನಗೆ ಆ ಮೈಸೂರು ತಿಮ್ಮನ್ ಮೇಲೆ ಡೌಟ್ ಇದೆ ನಮ್ಮ ನಮ್ಮ ಇಂಟಲಿಜೆಸಿ ರಿಪೋರ್ಟ್ ಪ್ರಕಾರ ಅವನೇ ಇದನ್ನೆಲ್ಲ ಮಾಡ್ಸಿರ್ಬೋದು ಅಂತ ಈ ಒಂದು ಎಂಟೈರ್ ಕೋಮು ಗಲಭೆನಲ್ಲಿ ಕಲ್ಲೋ ಕಲ್ಲೋಡಿಯ ಕಲ್ಲೋ ಮುಸ್ಲಿಂ ಯುವಕರಾಗಿರ್ಬೋದು ಹದಿನೇಳು ಜನ ಅಥವಾ ಗಲಾಟೆ ಮಾಡೋರಾಗಿರ್ಬೋದು ಅಥವಾ ಬೇರೆ ಬೇರೆ ಜಿಲ್ಲೆಗಳಿಂದ ಮದ್ದೂರು ಬಂದಂತ ನೂರ ಎಪ್ಪತ್ತೆರಡು ಜನ ಆಗಿರ್ಬೋದು ಹಿಂದ್ಗಡೆರ್ ಈಸ್ ಎ ಫಾದರ್ ದೇರ್ ಇಸ್ ಡ್ಯಾಡಿ ಯಾರ ಡ್ಯಾಡಿ ಗೊತ್ತಾಗಬೇಕು ಈ ಎಂಟೈರ್ ಇನ್ಫಾರ್ಮೇಶನ್ ಬಿ ಕೆ ಹರಿಪ್ರಸಾದ್ರ ಅಫಿಷಿಯಲ್ ಆಗಿ ಹಂಚಿಕೊಂಡ್ರು ಥ್ಯಾಂಕ್ಸ್ ಬಿ ಕೆ ಹರಿಪ್ರಸಾದ್ ಅವ್ರೆ ಬಟ್ ಒಂದೇ ಒಂದ್ ಅಂತಂದ್ರೆ ಇದನ್ನೆಲ್ಲ ಬೇರೆ ಯಾವ್ದು ವಿಚಾರ ಆಗಿದ್ರೆ ಸಂತೋಷ್ ಅವ್ರ ಮೇಲೆ ಇದು ಆರ್ ಎಸ್ ಎಸ್ ಸಂತೋಷ್ ಮೇಲೆ ಮಾತಾಡೋದ್ರಿಂದ ಒದ್ದು ಒಳಗಡೆ ಡಿ ಕೆ ಶಿವಕುಮಾರ್ ಆಮೇಲೆ ಚಿತ್ರರಂಗದ ವಿಚಾರ ಬಂದಾಗ ನಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ ಕೆ ಶಿವಕುಮಾರ್ ಈ ಮದ್ದೂರಲ್ಲಿ ಆಗಿರುವಂತಹ ಗಲಾಟೆ ಈ ಅನ್ವಾಂಟೆಡ್ ಅವರು ಅವ್ರ ಸರ್ಕಾರಕ್ಕೆ ಕೆಟ್ಟ ಹೆಸರು ಅದರ ವಿಚಾರವಾಗಿ ನಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ ಜೊತೆನಲ್ಲಿ ಒದ್ದು ಒಳಗಡೆ ಹಾಕಿನೋ ಅಂತ ಹೇಳ್ತಾ ಇಲ್ಲ ಕೆ ಶಿವಕುಮಾರ್ ಇನ್ ಗೇಮ್ ಆಡ್ತಾ ಇದ್ದಾರ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಿದ್ದರಾಮಯ್ಯವರು ದಯಮಾಡಿ ಯೋಚನೆ ಮಾಡಿ ಡೆಲ್ಲಿ ಹೈಕಮಾಂಡ್ ಗೆ ಇದನ್ನ ತಿಳಿಸಬೇಕು ಯಾವ ಬೇರೆ ಬೇರೆ ವಿಚಾರದಲ್ಲಿ ಸಂತೋಷ್ ಅವರ ಬಿ ಎಲ್ ಸಂತೋಷ್ ವಿಚಾರ ಬಂದಾಗ ಒಂದು ಒಳಗಡೆ ಹಾಕಿ ಅಂತ ಹೇಳುವಂತ ಡಿ ಕೆ ಶಿವಕುಮಾರ್ ಇಲ್ಲಿ ಸ್ಟೇಟ್ಮೆಂಟ್ ಮಾಡ್ತಾ ಈ ಕೋಮು ಗಲಭೆಗೆ ಏನಾದರೂ ನಿಮ್ಮ ಪಕ್ಷದಲ್ಲಿ ಇದ್ಕೊಂಡು ಏನು ಕೆ ಬಣ್ಣ ಏನಾದರೂ ಡಿ ಕೆ ಶಿವಕುಮಾರ್ ಹೊಡಿತಾವ್ರ ಸ್ವಲ್ಪ ನೋಡ್ಕೊಳ್ಳಿ ಯಾಕಂತಂದ್ರೆ ಕಾಂಗ್ರೆಸ್ ಇರೋದ್ರಲ್ಲಿ ಸೆಕ್ಯುಲರು ಆ ವಿಚಾರವಾಗಿ ಯಾರಪ್ಪ ಮನೆಯ ಕಾಂಗ್ರೆಸ್ ಏನಲ್ಲ ಬಟ್ ಕೀಪಿಂಗ್ ದಟ್ ಸೆಕ್ಯುಲರ್ ಏನೋ ಫ್ಯಾಬ್ರಿಕ್ ಎಸ್ ಇನ್ ಕಂಡೀಷನ್ ಅಂತ ಅನ್ಕೊಂಡು ಅದು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ಖಂಡಿತ ನಾವು ನಂಬಲ್ಲ ಯಾಕಂದ್ರೆ ಅಯ್ಯಪ್ಪ ಆಲ್ರೆಡಿ ಹೊರಗಡೆ ಕಾಂಗ್ರೆಸ್ ಬಣ್ಣ ಒಳಗಡೆ ಕೆಸಿ ಬಣ್ಣ ಹೊಡ್ಕಂತ ಇದ್ದಾನೆ ಹೊಡ್ಕೊಂಡ್ಬಿಡಿದಾನೆ ಅಂತ ನಮಗೆಲ್ಲ ಅನಿಸ್ತಾ ಇದೆ ದಟ್ ಇಸ್ ಬಾಡ್ಕಂದ್ರೆ ಒಂದು ಸ್ಟೇಟ್ಮೆಂಟ್ ಮಾಡಿಲ್ಲ ಮೊದ್ರು ವಿಚಾರದಲ್ಲಿ ನಟು ಬಲ್ಟು ಟೈಪ್ ಮಾಡ್ತೀನಿ ಅಂತ ಹೇಳಿಲ್ಲ ಡಿ ಕೆ ಶಿವಕುಮಾರ್ ಸೊ ನನ್ಗೆ ಅದನ್ನೇ ಏನೋ ನಾನು ಕೈ ಜೋಡಿಸ್ಬಿಟ್ಟು ಅಲ್ಲಿ ವಿಜಿ ಜತೆಕೊಂಡು ವಿಜೇಂದ್ರ ತೆಸಿಕೊಂಡು ಯಾಕಂದ್ರೆ ವಿಜಿ ಡೆಪ್ಯೂಟಿ ಸಿ ಅಯ್ಯಪ್ಪ ಯಪ್ಪ ಸಿ ಎಂ ಅಂತ ಸಾಕಷ್ಟು ವಿಚಾರಗಳು ಮಾತಾಡ್ಕೊಳ್ತಾವ್ ನನಗೆ ಗೊತ್ತಿಲ್ಲ ಸಿ ವಾಟ್ ಎರ್ ಪಿಪಲ್ ಪಬ್ಲಿಕ್ ಆರ್ ಟಾಕಿಂಗ್ ಆಮ್ ಜಸ್ಟ್ ಪ್ಲೇಸಿಂಗ್ ಇಟ್ ಆನ್ ಆನ್ ರೆಕಾರ್ಡ್ ಕಮಿಂಗ್ ಸ್ಟೇಟ್ ಟು ಸ್ಟೇಟ್ ಸ್ಟೇಟ್ ಗೌರ್ಮೆಂಟ್ ಹೇಳೋದು ಅಂತಂದ್ರೆ ಡೈ ಮಾಡಿ ಮಂಡ್ಯ ಮದ್ದೂರು ಚನ್ನಪಾಟ್ನಾ ಜನಗಳು ಹೇಳಂತಂದ್ರೆ ಕುಮಾರಸ್ವಾಮಿ ಅವರು ನಾನು ವೈಯಕ್ತಿಕವಾಗಿ ಅವರ ಮೇಲೆ ಗೌರವ ಇದೆ ಪೊಲಿಟಿಕಲಿ ಈಸ್ ಫಿನಿಶ್ ನಾವು ನಾವು ಅದನ್ನ ಮುಗಿಸಿಲ್ಲ ಮುಗಿಸಿದ್ದು ಬಿಜೆಪಿಯವರು ಕುಮಾರಣ್ಣನ ಜೆಡಿಎಸ್ ಅನ್ನು ಮುಗಿಸಿದ್ದು ಆಮೇಲೆ ನಿಖಿಲ್ ಕುಮಾರಸ್ವಾಮಿಗೆ ಬಂದು ಹೇಳ್ತಾರೆ ಓ ನಾವು ನಿಖಿಲ ನಮ್ಮನ್ನು ಯಾರು ಮುಗಿಸಿಲ್ಲ ಅದೆಲ್ಲ ಮೂರ್ ಸತಿ ಸೋತಿರುವಂತಹ ವ್ಯಕ್ತಿ ಬಾಯಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗುತ್ತೆ ನಿಖಿಲ್ ಕುಮಾರಸ್ವಾಮಿ ಕೆಲವು ನಿಖಿಲ್ ಸ್ವಾಮಿ ಅವರ ಸ್ಟೇಟ್ಮೆಂಟ್ಗಳನ್ನ ಸೀರಿಯಸ್ ನಾವು ಆಗಲ್ಲ ಯಾಕೆಂದ್ರೆ ತಾತ ಪ್ರಧಾನಮಂತ್ರಿ ಅಪ್ಪ ಎರಡ್ ಸತಿ ಮುಖ್ಯಮಂತ್ರಿ ಆತ ಒಂದ್ಸತಿ ಕೂಡ ಗೆದ್ದಕ್ಕಾಗಿಲ್ಲ ಹಾಗಾಗಿ ಪೊಲಿಟಿಕಲ್ ಭವಿಷ್ಯ ವೇಸ್ಟ್ ಏನೋ ಒಂದಷ್ಟು ಮಾತಾಡ್ತಾನೆ ಮಾತಾಡ್ಕೊಂಡಿ ಐ ಥಿಂಕ್ ನನ್ ಆಫ್ ಟೇಕ್ ಇಮ್ ಸೀಯಸ್ಲಿ ಏನೋ ಗೆತ್ತೋರ್ಸಿದಾಗ ಬೇಕಾದ್ರೆ ನಾವೇ ಬೇಕಾದ್ರೆ ಗಾರ್ಲ್ಯಾಂಡ್ ಆಗ್ತಾನೆ ಬಟ್ ಆಸ್ ಆಫ್ ನೌ ನಿಖಿಲ್ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ಗಳು ಎಲ್ಲ ಒಂದ್ಕಡೆ ಮದ್ದೂರಿನಲ್ಲಿ ಆ ಬೇಸನ್ನ ಇಲ್ಲಿ ರಾಮ್ ರಾಮನಗರ ಇಂದ ಮಂಡ್ಯವರೆಗೂ ಈ ಒಂದು ಬೇಸನ್ನ ಕುಮಾರಸ್ವಾಮಿ ಅವರನ್ನ ನಂಬಿದ್ದಾರೆ ಬಟ್ ಅಲ್ಲಿನ ರೈತಾಪಿ ಜನಗಳು ಸಾಮಾನ್ಯ ವರ್ಗದ ಜನರ ಜನರ ಈ ಕೋಮುವಾದಿಗಳು ಹಾಳು ಮಾಡ್ತಾ ಇದ್ದಾರೆ ಪೊಲೀಸರು ಕೆಲಸ ಕೊಡ್ತಾ ಇದ್ದಾರೆ ಅಲ್ಲಿ ದೇವರನ್ನ ಮೆರವಣಿಗೆಯನ್ನು ಹೆಸರಲ್ಲಿ ಗರಾಟೆಗಳನ್ನ ಮಾಡಿಸ್ತಾ ಇದ್ದಾರೆ ಒಂದಷ್ಟು ಈ ಮುಸ್ಲಿಂ ಯುವಕರು ಕೂಡ ಒಳಗಾಗಿ ನೇನೋ ಗೊತ್ತಿಲ್ಲ ಅವ್ರು ಸರಿಯಾಗಿ ಬೆಂಡೆತ್ತಿ ಹದಿನೇಳು ಜನ ಮುಸ್ಲಿಂ ಹುಡುಗರು ಯಾರು ಕಲ್ಲು ಹೊಡೆದವ್ರು ಸರಿಯಾಗಿ ಬೆಂಡೆತ್ತಿ ವಿ ವಿನ್ ಇಶ್ಯೂಸ್ ಯಾಕೆ ಅಂತಂದ್ರೆ ಕೋಮುವಾದಿಗಳಿಗೆ ಕಲ್ಲು ಹೊಡೆದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಡೋ ಅಂತ ಈ ಅಂತ ಕ್ರಿಮಿನಲ್ ಗಳಿಗೆ ಸರಿಯಾಗಿ ಫೈಂಡ್ ಔಟ್ ಹೂ ಇಸ್ ಡಾಡಿ ನನ್ಗೇನು ಆ ಮೈಸೂರಿನ ತಿಮ್ಮ ಏನಾದ್ರು ಡಾಡಿನಾ ಇದನ್ನೆಲ್ಲ ಗಲಾಟೆಗಳು ಮಾಡಿಸಿದೆ ಯಾಕಂದ್ರೆ ಏ ತಿಮ್ಮ ಆ ಮೈಸೂರಿಂದ ಬೆಂಗ್ಳೂರಿಗೆ ಅಲ್ವೆ ಏನೋ ದೊಡ್ಡದಾಗಿ ಶೋಕಿತರ ಹೇಳ್ಕೊಂತ ಇದೆ ಏಳ್ನೂರ ಎಂಟು ರೂಪಾಯಿ ಖರ್ಚಾಗುತ್ತೆ ಟೋಲ್ ನಿಮ್ಗೆ ನಿಮಗೆ ನಿಮ್ ತಾತ ಕೊಡ್ತಾನ ನಿರುದ್ಯೋಗ ಸಮಸ್ಯೆ ಇದೆ ಮಾತಾಡಲ್ಲ ನೀನ್ ಏ ತಿಮ್ಮ ಆಮೇಲೆ ಬೆಲೆ ಆಗಿದೆ ಅದ್ರ ಬಗ್ಗೆ ಮಾತಾಡೋಲ್ಲ ಮೆಟ್ರೋ ಬೆಲೆ ಜಾಸ್ತಿ ಆಗಿದೆ ಏನೋ ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ ಪೆಟ್ರೋಲ್ ಬೆಲೆ ಜಾಸ್ತಿ ಗ್ಯಾಸ್ ಬೆಲೆ ಜಾಸ್ತಿ ಕರೆಂಟ್ ಬೆಲೆ ಜಾಸ್ತಿ ಆಗಿದೆ ಮಕ್ಕಳ ಫೀಸ್ ಜಾಸ್ತಿ ಆಗಿದೆ ಆ ಬಡವರ ಮಕ್ಕಳನ್ನ ಕರ್ಕೊಂಡು ಗಲಾಟೆಗಳು ಮೇಲೆ ಒಂದೆರಡು ಎಫ್ಐಆರ್ ಹಾಕ್ಬಿಟ್ರೆ ಗೌರ್ಮೆಂಟ್ ಕೆಲಸ ಸಿಗಲ್ಲ ಏನ್ ಕೆಲಸ ಮಾಡ್ತಿರೋ ಕೋಮುವಾದಿಗಳು ನೀವೆಲ್ಲ ಸೇರ್ಕೊಂಡು ಏನೇವ್ ಸ್ನೇಹಿತರೆ ಸಿದ್ದರಾಮಯ್ಯವ್ರು ಸರ್ಕಾರ ಅಲರ್ಟ್ ಆಗಿರ್ಬೇಕು ಒಂದು ಹೊರಗಡೆ ಇರುವಂತಹ ಶತ್ರುಗಳು ಒಂದು ಹೊರಗಡೆ ಪಾರ್ಟಿ ಹೊರಡನೇ ಇರುವಂತಹ ಒಂದಷ್ಟು ಕೇಸರಿ ಬಣ್ಣ ಹೊಡ್ಕೊಂಡಿರುವಂತಹ ಎಂಎಲ್ ಎಲ್ ಎಗಳು ಗಳು ದಯಮಾಡಿ ಅದ್ರ ಬಗ್ಗೆ ಎಚ್ಚರಿವಿ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ಳಿ ಬೇಕು ಅಂದ್ರೆ ನಾನು ಕೂಡ ಇಶ್ಯೂಸ್ ಅಲ್ಲ ನೀವು ತಪ್ಪ ಮಾಡಿದಾಗ ನಾವು ಪ್ರಶ್ನೆ ಮಾಡ್ತೀವಿ ಅಟ್ ದ ಸೇಮ್ ಟೈಮ್ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸ್ಥಿರವಾಗಿರ್ಲಿ ಅನ್ನೋದು ಕೂಡ ನಮ್ಮ ಆಸೆ ಏನಕ್ಕೆ ಅಂತಂದ್ರೆ ಟೂ ತೌಸಂಡ್ ಟ್ವೆಂಟಿ ಏಟ್ ಗೆ ನೋಡ ನಮ್ಮ ಸಿ ಸಿಎಂ ಆದ್ರೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ ಸಿಎಂ ಸಿದ್ದರಾಮಯ್ಯ ನಮ್ಮ ಒಂದ್ ಸಿ ಸಿಎಂ ಆಗ್ಬೇಕು ನಮ್ಮ ಆಸೆ ಪ್ರದೀಪ್ ಹೇಳಿದ ನಾನು ಸಿಎಂ ಆದ್ರೆ ಅಂತ ಥ್ಯಾಂಕ್ ಯು ಅಟ್ ಲೀಸ್ಟ್ ಅಟ್ ಲೀಸ್ಟ್ ಐ ಆಮ್ ಪ್ರವೋಕಿಂಗ್ ದ ಕಾಮನ್ ಪೀಪಲ್ ಟು ಥಿಂಕ್ ಇನ್ ದ ಲೈನ್ಸ್ ಆಫ್ ದ ಪೊಲಿಟಿಕ್ಸ್ ಅಂತ ಹೇಳ್ತಾ ಮುಂದಿನ ಜನಗಳಲ್ಲಿ ಯುವತಿಯರು ಯುವಕರು ಪೊಲಿಟಿಕ್ಸ್ ಬರಬೇಕು ಇಂಜಿನಿಯರಿಂಗು ಮೆಡಿಕಲ್ ಐಎಸ್ ಐ ಪಿ ಎಸ್ ಬಿಟ್ಟು ದೇರ್ ಇಸ್ ಆಲ್ಸೋ ಫ್ರೀಡ್ ಕಾಲ್ ಏನೋ ಪೊಲಿಟಿಕ್ಸ್ ಅಂತ ಎರಡು ಲಕ್ಷ ಎರಡು ಲಕ್ಷ ಸ್ಯಾಲರಿ ಬರ್ತದೆ ಅಲಯನ್ಸ್ ಗಳು ಕೊಡ್ತಾರೆ ಟೆಲಿಫೋನ್ ಬಿಲ್ ಕೊಡ್ತಾರೆ ಕಾರ್ಗಳು ಕೊಡ್ತಾರೆ ನಿಮಗೆ ಒಂದು ಪಟ್ಟ ಸಿಗುತ್ತೆ ಆಮೇಲೆ ನೀವು ಎಂಎಲ್ ಎನ್ಸಿ ಎಂ ಎಲ್ ಎಂಎಲ್ ಸಿ ಆದ್ರೂ ಕೂಡ ನಿಮಗೆ ಪೆನ್ಷನ್ ಬರುತ್ತೆ ಸೊ ಇಟ್ಸ್ ಎ ವೆರಿ ಗುಡ್ ಏನೋ ಸರ್ವಿಂಗ್ ಸ್ಕೀಮು ನಾ ಬೆಟರ್ ದನ್ ಐ ಎ ಎಸ್ ಅಂಡ್ ಐಪಿಎಸ್ ಹಾಗಾಗಿ ದಯಮಾಡಿ ಪಿ ಐಪಿಎಸ್ ಡಾಕ್ಟರ್ ಇಂಜಿನಿಯರ್ ಓದುವಂತಹ ಮಕ್ಕಳು ಜೊತೆ ಅಡ್ವೊಕೇಟ್ ಆಗಂತರು ರಾಜಕೀಯಕ್ಕೆ ಬರೋಕೆ ಕರ್ನಾಟಕದ ಆದ್ಯಂತ ಇನ್ನೂರು ಇಪ್ಪತ್ನಾಲ್ಕು ಸೀಟ್ಗಳಿದೆ ದಯಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಐ ವಿಲ್ ಬ್ರಿಂಗ್ ಒನ್ ಪಕ್ಷ ನಾನು ಒಂದು ಪಕ್ಷಕ್ಕೆ ಮುಖ್ಯಸ್ಥನಾಗಿ ಬರ್ತೇನೆ ಆ ಪಕ್ಷದಿಂದ ನಿಮಗೆ ಟಿಕೆಟ್ಗಳನ್ನು ಸಹ ಕೊಡ್ತೇನೆ ದಯಮಾಡಿ ರೆಡಿ ಆಗಿರಬೇಕು ನನ್ನ ಮೇಲೆ ಧರ್ಮಸ್ಥಳದ ಹೋರಾಟದಲ್ಲಿ ಕೊಡಗೇಲಿ ಒಂದು ಎಫ್ಐಆರ್ ವಿಡಿಯೋ ಮಾಡಿದೆ ಅಂತ ಬೆಳ್ತಂಡಿ ಒಂದು ಎಫ್ಐಆರ್ ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ಒಂದು ಎಫ್ಐಆರ್ ಇಲ್ಲಿ ಮಾಡೋರೆ ವಿ ವಿಲ್ ಏನ್ ಯು ವಿ ಹವ್ ವಿ ರೆಸ್ಪೆಕ್ಟ್ ದ ವಿ ವಿಲ್ ಡೆಫಿನೆಟ್ಲಿ ಚಾಲೆಂಜ್ ವಿ ನಮ್ಮ ಅಡ್ವೊಕೇಟ್ ಗಳನ್ನ ಹೈಕೋರ್ಟ್ ಅಲ್ಲಿ ಮಾನಿಟರ್ ಮಾಡ್ತಾ ಇದ್ದಾರೆ ಕಮಿಂಗ್ ಸ್ಟ್ರೇಟ್ ಟು ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಅವರನ್ನ ಸುಪ್ರೀಂ ಕೋರ್ಟಿನ ನಿಗ್ರಹಕ್ಕೆ ಬಿಟ್ಟಿದ್ದೇವೆ ಓಕೆ ವೆದರ್ ದೇ ವಾಂಟ್ ಆರ್ ನಾಟ್ ಸುಪ್ರೀಂ ಕೋರ್ಟ್ ಇಸ್ ವಾಚಿಂಗ್ ಸಿಬಿಐ ಟಿ ಓಕೆ ಕುಮಾರಸ್ವಾಮಿ ಅವರಿಗೆ ಬುದ್ಧಿಗಳು ದೊಡ್ಡ ವ್ಯಕ್ತಿಗಳಲ್ಲ ನಿಮ್ ಮಗ ಎಲ್ ಎ ಆಗ್ತಾನೋ ಬಿಡ್ತಾನೋ ನೀವಂತೂ ಎರಡ್ಸಿದ್ ಮುಖ್ಯಮಂತ್ರಿ ಆಗಿದ್ದೀರಾ ನಿಮ್ಮ ನಮ್ಮ ನಿಮ್ಮ ನಿಮ್ಮನ್ನ ನಿಮ್ಮ ಪಕ್ಷವನ್ನ ಮುಣಿಸಿದ್ದು ಬಿಜೆಪಿಯವರು ಬಟ್ ಅದೇ ವಿಜಿ ಡಿ ಕೆ ಶಿವಕುಮಾರ್ ಚೆನ್ನಾಗಿ ಇದ್ಕೊಂಡು ಪೋಸ್ಟ್ ಕೇಸ್ನ ಮುಂದಕ್ಕೆ ಕಳಿಸ್ತಾ ಇಲ್ಲ ಪ್ರಾಸಿಕ್ಯೂಷನ್ ಹಂಗೆ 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 ಹಿಂಗ್ ಬೇಕು ಮೈಂಟೈನ್ ಮಾಡ್ತಾರೆ ಡೆಫಿನೆಟ್ಲಿ ಹೈಕೋರ್ಟ್ ಅಲ್ಲಿ ಕೂಡ ಒಂದಷ್ಟು ಏನೋ ಸ್ಟೇಪ್ ಏನೋ ಮಾಡ್ಕೊಂಡಿದ್ದಾರೆ ಅದೇ ನಿಮ್ಮ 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 ಅಣ್ಣನ ನೋಡಿ ಬಿಜೆಪಿ ಅವರು ಆಮೇಲೆ ಕಾಂಗ್ರೆಸ್ ಅವ್ರ ಜೊತೆ ನಿಮ್ ಜೊತೆ ಸ್ವಲ್ಪ ಹೊರಟಾಗಿ ಬಿಹೇವ್ ಮಾಡಬಹುದು ಐ ಡೋಂಟ್ ಥಿಂಕ್ ಸೊ ಅಷ್ಟು ದೊಡ್ಡ ಷಡ್ಯಂತ್ಕೊಂಡು ಅವ್ರು ಏನು ಮಾಡಕ್ ಹೋಗಲ್ಲ ಬಟ್ ದ ಎಂಟೈರ್ ಟು ಫಿನಿಶ್ ಯು ಅಂಡ್ ಕುಮಾರಣ್ಣ ಬಟ್ ನಾವು ನಿಮ್ಮ ಫ್ಯಾನ್ ಆಗಿರೋದ್ರಿಂದ ದಯಮಾಡಿ ಆ ರಾಮನಗರದಿಂದ ಮಂಡಿ ಅವ್ರಿಗೂ ಕೋಮವಾದ ಬ್ಯಾಡ ಕುಮಾರಣ್ಣ ಓಕೆ ಅಲ್ಲೆಲ್ಲ ನಮ್ಮ ರೈತ ಜನರು ಮತ್ತೆ ಅವ್ರಿಗೆ ಏನೋ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಕಳಿಸೋದು ಆಸ್ಪತ್ರೆಗಳು ಕಟ್ಸೋದು ಸ್ಕೂಲ್ಗಳು ಕಟ್ಸೋದು ನಾವು ಮಾಡಬೇಕೇ ಹೊರತು ಈ ರೀತಿ ಬೀದಿಗೆ ತಕೊಂಡ್ಬಂದ ಅವ್ರ ಮೇಲೆ ಎಫ್ಐರ್ಗಳು ಹಾಕಿ ಹದಿನೇಳು ಜನ ಮೇಲೆ ಎಫ್ಐಆರ್ ಐನೂರು ಜನ ಮೇಲೆ ಎಫ್ಐಆರ್ ಆಗಿದೆ ಅಂತೆ ಐನೂರು ಜನ ಲೈಫ್ ಸ್ಕ್ರಾಪ್ ಕುಮಾರಣ ಕುಮಾರಣ್ಣ ಈಗ ಅದನ್ನ ನೀವು ವಾದ ಮಾಡಕ್ ಅಲ್ವಯ್ತಾ ಇದೀರಾ ತಿಮ್ಮ ತಿಮ್ಮನ್ ಮಾತೇಳ್ಕೊಂಡ್ರೆ ನಿಮಗೂ ಕೂಡ ನೀವು ಕೂಡ ಅದೇ ಲೆವೆಲ್ಗೆ ಹೋಗ್ಬಿಡ್ತೀರಾ ಅಂತ ಹೇಳುತ್ತಾ ನನ್ನಲ್ಲಿ ಯಾವುದೇ ಯಾವುದೇ ಬೇಜಾರು ಇಲ್ಲ ನನ್ನ ನನ್ನ ರಾಜ್ಯ ಚೆನ್ನಾಗಿರ್ಬೇಕು ಯಾಕೆ ಚೆನ್ನಾಗಿರ್ಬೇಕು ಅಂತ ಅದನ್ನೇ ಹೇಳ್ತೀನಿ ಜೈ ಭಾರತ ಜನನಿಯ ಧನು ಜಾತೆ ಜಯ ಕರ್ನಾಟಕ ಮಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಚಳಿ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನದ್ಯಾನವ್ ಕುವೆಂಪು ಐ ಲವ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಐ ಲೋ ಕೆಂಪೇಗೌಡರು ಸಂಗೊಳ್ಳಿ ರಾಯಣ್ಣ ಬಸವೇಶ್ವರರು ಖ್ಯಾತ ಖ್ಯಾತ ಬಸವೇಶ್ವರರು ಜಾತಿನೇ ಬೇಡ ಧರ್ಮನೇ ಬೇಡ ಅಂತಾರೆ ಅವ್ರಿಗೊಂದು ಜಾತಿ ಮಾಡಿ ಇಟ್ಟಿದ್ದಾರೆ ಬೇರೆ ವಿಚಾರ ಹನ್ನೆರಡನೇ ಶತಮಾನದ ಬಸವೇಶ್ವರರು ದಾರಿಯ ದೀಪ ಅವರು ತೋರ್ದ ದೀಪ ಅಲ್ಲಿ ಡೆಫಿನೆಟ್ಲಿ ಐ ಬಿಲಾಂಗ್ ಟು ಕೆಂಪೇಗೌಡ ಕಮ್ಯುನಿಟಿ ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನನಗೆ ಮಾತಾಡೋಕ್ಕೆ ಶಕ್ತಿ ಕೊಟ್ಟಿದ್ದಾರೆ ಬಸವೇಶ್ವರರು ಒಂದು ಯುಕ್ತಿ ಕೊಟ್ಟಿದ್ದಾರೆ ಅದೇ ನಮ್ಮ ನಮ್ಮ ನನಗೆ ಜಾತಿ ಧರ್ಮದಲ್ಲಿ ನಂಬಿಕೆಲ್ಲ ಬಟ್ ಸ್ಟಿಲ್ ಬೆಂಗಳೂರಿನ ಕಡೆ ಕೆಂಪೇಗೌಡರು ಕೂಡ ಅಷ್ಟೇ ಒಂದು ಸಲಾಮ್ ಅಂತ ಹೇಳುತ್ತಾ ಡೆಫಿನೆಟ್ಲಿ ಐ ಬಿಲೀವ್ ಇನ್ ಯೂನಿಟಿ ಇನ್ ಡೈವರ್ಸಿಟಿ ನಾನಾ ಜಾತಿ ಧರ್ಮಗಳಲ್ಲಿ ಹೊಂದಾಣಿಕೆಯನ್ನ ಮನೆ ಮನೆ ಮಡ್ಕೊಂತೀನಿ ಜಾತಿ ಧರ್ಮನ ಹೊರಗಡೆ ಬಂದಾಗ ನಾನೊಬ್ಬ ಭಾರತೀಯ ನಾನೊಬ್ಬ ಕನ್ನಡಿಗ नाली माने मगा ಅಂತ ಹೇಳ್ತಾಣ ನಿಮ್ಮ ವಕೀಲ ಸರ್ ಥ್ಯಾಂಕ್ಸ್ ಅ lot ಲವ್ ಯು all ಟೇಕ್ ಕೇರ್ ಸೀ ಯು ಬೈ